ಮಿತ್ರರೇ ನಮಸ್ಕಾರ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ನಿಮಿಷ ಹೀಗೆ ಮಾಡಿ ನೋಡಿ, ಮ್ಯಾಜಿಕ್ ಹೇಗೆ ನಿಮ್ಮ ಕಡೆ ಹುಡುಕಿ ಬರುತ್ತದೆ ಎಂದು ಗಮನಿಸಿ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಜೀವನ ಯಾವ ದಿಕ್ಕಿಗೆ ಸಾಗಬೇಕು ಅನ್ನೋದನ್ನು ಆ ಒಂದು ಕ್ಷಣ ತೀರ್ಮಾನ ಮಾಡುತ್ತದೆ. ಬೆಳಿಗ್ಗೆ ನಿದ್ದೆಯಲ್ಲಿರುವಾಗ ಅಲಾರಾಂ ಆದ ನಂತರ ಮೊಬೈಲ್ ತೆಗೆದುಕೊಳ್ಳುವುದು ನಮ್ಮ ಅಭ್ಯಾಸ. ಆದರೆ ಇವತ್ತಿನಿಂದ ಒಂದು ಪ್ರಯೋಗ ಮಾಡಿ ನೋಡಿ. ಕಣ್ಣು ತೆರೆದ ಕ್ಷಣ ಏನನ್ನೂ ಮಾಡದೆ ಕೇವಲ ಉಸಿರನ್ನು ಗಮನಿಸಿ. ಈ ಒಂದು ನಿಮಿಷ ನಿಮ್ಮ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸೋ ಸಮಯ. ಮೆದುಳಿನ ಮೊದಲ ಅಲೆ. ನಿದ್ರೆಯಿಂದ ಎಚ್ಚರವಾದ ತಕ್ಷಣ ಮೆದುಳು ಅಲ್ಫಾ ಸ್ಟೇಟ್ನಲ್ಲಿ ಇರುತ್ತದೆ. ಈ ಸಮಯದಲ್ಲಿ ನೀವು ಯೋಚಿಸುವುದು, ಹೇಳಿಕೊಳ್ಳುವುದು ನೇರವಾಗಿ ಅವಚೇತನಕ್ಕೆ ಹೋಗುತ್ತದೆ. ಅದಕ್ಕಾಗಿ ಈ ಒಂದು ನಿಮಿಷ ತುಂಬಾ ಶಕ್ತಿಶಾಲಿ. ಏನು ಮಾಡಬಾರದು? ಈ ಒಂದು ನಿಮಿಷದಲ್ಲಿ ಮೊಬೈಲ್ ನೋಡಬೇಡಿ, ನೆಗೆಟಿವ್ ಯೋಚನೆ ಬೇಡ, ನಿನ್ನೆ ಏನಾಯಿತು ಅನ್ನೋದನ್ನ ಎಳೆದು ತರುವುದೇ ಬೇಡ. ಇದು ಶೂನ್ಯದಿಂದ ಆರಂಭಿಸುವ ಸಮಯ. ಕಣ್ಣು ತೆರೆದ ಕ್ಷಣದ ಕ್ರಿಯೆ. ಕಣ್ಣು ತೆರೆದ ತಕ್ಷಣ ಎದ್ದು ಕುಳಿತುಕೊಳ್ಳಬೇಡಿ. ಹಾಸಿಗೆಯಲ್ಲೇ ಮಲಗಿರುವ ಸ್ಥಿತಿಯಲ್ಲಿ ಬಲಗೈಯನ್ನು ಹೃದಯದ ಮೇಲೆ ಇಡಿ, ಎಡಗೈಯನ್ನು ಹೊಟ್ಟೆಯ ಮೇಲೆ ಇಡಿ. ಕಣ್ಣು ಮುಚ್ಚಿ. ಉಸಿರಿನ ತಂತ್ರ. ಆಳವಾದ ಉಸಿರು ಒಳಗೆ ತೆಗೆದುಕೊಳ್ಳಿ, ಮೂರು ಸೆಕೆಂಡ್ ಹಿಡಿದುಕೊಳ್ಳಿ, ಮೆಲ್ಲಗೆ ಹೊರಬಿಡಿ. ಇದನ್ನು ಕನಿಷ್ಠ ಐದು ಬಾರಿಯಾದರೂ ಮಾಡಿ. ಈ ಸಮಯದಲ್ಲಿ ಮೆದುಳು ಮತ್ತು ಹೃದಯ ಒಂದೇ ಲಯಕ್ಕೆ ಬರುತ್ತವೆ. ಒಳಗಿನ ವಾಕ್ಯ. ಪ್ರತಿ ಉಸಿರಿನ ಜೊತೆ ಮನಸ್ಸಿನಲ್ಲಿ ಒಂದೇ ವಾಕ್ಯ ಹೇಳಿಕೊಳ್ಳಿ: ಇವತ್ತು ನನಗೆ ಬೇಕಾದದ್ದು ನನ್ನನ್ನೇ ಹುಡುಕಿ ಬರುತ್ತದೆ. ಈ ವಾಕ್ಯ ಪ್ರಾರ್ಥನೆಯಲ್ಲ, ಇದು ಸೂಚನೆ. ಮ್ಯಾಜಿಕ್ ಅನ್ನೋದರ ಅರ್ಥ, ಮ್ಯಾಜಿಕ್ ಅಂದರೆ ಆಕಾಶದಿಂದ ಬಿದ್ದಂತೆ ಏನಾದರೂ ಸಿಗೋದಲ್ಲ. ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿ, ಸರಿಯಾದ ಅವಕಾಶ ನಿಮ್ಮ ಜೀವನಕ್ಕೆ ಬರೋದನ್ನೇ ಮ್ಯಾಜಿಕ್ ಅಂತ ಕರೆಯುತ್ತಾರೆ. neuroscience ಪ್ರಕಾರ ಬೆಳಿಗ್ಗೆ ಮೊದಲ ಥಾಟ್ ದಿನದ ಎಲ್ಲ ಡಿಸಿಷನ್ನ ನಿಯಂತ್ರಿಸುತ್ತದೆ. ನೀವು ಶಾಂತಿ ಆಯ್ಕೆ ಮಾಡಿದರೆ ದಿನವಿಡೀ ಅದೇ ಪ್ರತಿಫಲ. ನಮ್ಮ ಶಾಸ್ತ್ರಗಳಲ್ಲಿ ಇದನ್ನೇ ಬ್ರಹ್ಮ ಮುಹೂರ್ತ ಸಂಕಲ್ಪ ಎಂದು ಕರೆಯುತ್ತಾರೆ. ಆ ಕ್ಷಣದಲ್ಲಿ ಮನಸ್ಸು ಪವಿತ್ರ ಕನ್ನಡಿಯಂತೆ ಇರುತ್ತದೆ. ನೀವು ಏನು ತೋರಿಸಿದರೂ ಅದನ್ನೇ ಪ್ರತಿಬಿಂಬಿಸುತ್ತದೆ. ಏಕೆ ಕೇವಲ ಒಂದು ನಿಮಿಷ? ನಿಮ್ಮ ಜೀವನ ಬದಲಾಯಿಸಲು ಗಂಟೆಗಳ ಅವಶ್ಯಕತೆ ಇಲ್ಲ. ಒಂದೇ ಒಂದು ನಿಮಿಷ ಸಾಕು. ಆದರೆ ಅದು ಸರಿಯಾದ ಕ್ಷಣದಲ್ಲಿ ಇರಬೇಕು. ದಿನವಿಡೀ ಆಗುವ ಬದಲಾವಣೆ. ಈ ಒಂದು ನಿಮಿಷದ ಅಭ್ಯಾಸ ಮಾಡಿದ ದಿನ ಗೊಂದಲ ಕಡಿಮೆ, ಕೋಪ ನಿಧಾನ, ಅವಕಾಶಗಳು ಸ್ಪಷ್ಟ, ಜನರ ವರ್ತನೆ ಕೂಡ ಬದಲಾಗಿದಂತೆ ಅನಿಸುತ್ತದೆ. ನಂಬಿಕೆ ಇಲ್ಲದವರಿಗೆ ನಂಬಿಕೆ ಇಲ್ಲ ಅನ್ನೋದು ಸಮಸ್ಯೆ ಅಲ್ಲ, ಪ್ರಯೋಗ ಮಾಡದೆ ತಿರಸ್ಕರಿಸೋದು ಮಾತ್ರ ತಪ್ಪು. ಏಳು ದಿನ ಮಾಡಿ ನೋಡಿ, ಮಾತಾಡೋದು ನಿಮ್ಮ ಅನುಭವ. ಒಂದೇ ಒಂದು ಎಚ್ಚರಿಕೆ, ಈ ಸಮಯದಲ್ಲಿ ಇವತ್ತು ಕೆಟ್ಟ ದಿನ, ನನಗೆ ಏನೂ ಆಗಲ್ಲ ಅಂತ ಹೇಳಿಕೊಂಡರೆ ಅದೇ ಸೂಚನೆ universe ಗೆ ಹೋಗುತ್ತದೆ. ಕೊನೆಯದಾಗಿ ಹೇಳುವುದೇನೆಂದರೆ, ದೇವರು ಹೊರಗಿಲ್ಲ, ಅವರು ಈ ಒಂದು ನಿಮಿಷದಲ್ಲಿ ನಿಮ್ಮ ಒಳಗೆ ಇರುತ್ತಾರೆ. ಆ ಕ್ಷಣಕ್ಕೆ ನೀವು ಗೌರವ ಕೊಟ್ಟರೆ ಜೀವನ ನಿಮಗೆ ಪ್ರತಿಫಲ ಕೊಡುತ್ತೆ. ನಾಳೆಯಿಂದ ಬೆಳಿಗ್ಗೆ ಅಲಾರಾಂ ನಂತರ ಮೊಬೈಲ್ ಹಿಡಿಯುವುದಕ್ಕಿಂತ ಮೊದಲು ಈ ಒಂದು ನಿಮಿಷ ನಿಮಗೆ ಕೊಡಿ. ಮ್ಯಾಜಿಕ್ ಬರುತ್ತದಾ ಅಥವಾ ಇಲ್ಲ, ಮ್ಯಾಜಿಕ್ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತದೆ. ಮಿತ್ರರೇ, ಈ ಒಂದು ವಿಡಿಯೋ ನಿಮಗೆ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಇದೇ ರೀತಿಯ ಬೇರೆ ಬೇರೆ ವಿಡಿಯೋಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.